ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು. ನೋಡಿ ಇಲ್ಲಿ ನಾನು ಏನು ತೊಗೊಂಡಿದ್ದೀನಿ ಅಂತ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಜೀರಿಗೆ 1 ಟೀ ಸ್ಪೂನ್, ಮೆಣಸು ಕಾಳು ಮೆಣಸು 1 ಟೀ ಸ್ಪೂನ್. ಇದಿಷ್ಟು ಒಗ್ಗರಣೆಗೆ ಹುರಿಲಿಕ್ಕೆ, ಇದು ಹುರಿಲಿಕ್ಕೆ, ಇದು ಒಗ್ಗರಣೆಗೆ, ಇದು ಒಗ್ಗರಣೆಗೆ, ಇದು ಹುರಿಲಿಕ್ಕೆ. ಇದಿಷ್ಟನ್ನು ಫಸ್ಟ್ ಹುರ್ಕೊಳ್ಬೇಕು. ಬೆಳ್ಳುಳ್ಳಿನೂ ಸಿಪ್ಪೆ ಬಿಡಿಸಿ ಎತ್ತಿಟ್ಕೊತೀನಿ. ಟೊಮೆಟೊ 2 ಎಣ್ಣೆಗೆ ಹಾಕಲಿಕ್ಕೆ, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕಬೇಕು. ಇವಾಗ ಇದು ಹೇಗೆ ಮಾಡೋದು ಅಂತ ನೋಡೋಣ. ಇದೇನು ಮಾಡ್ತಾ ಇದ್ದೀನಿ ಅಂದರೆ, ಒಂದು ಒಳ್ಳೆ ಚಳಿಗಾಲಕ್ಕೆ ಬೇಕಾದ ಬೆಳ್ಳುಳ್ಳಿ ರಸಂ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ. ಬಾಡಿ ಎಲ್ಲ ಸ್ವಲ್ಪ ಹೀಟ್ ಆಗಿರಬೇಕು, ನಮಗೆ ತೊಂದರೆ ಆಗಲ್ಲ, ಶೀತದ ತೊಂದರೆ ಏನೂ ಬರಲ್ಲ. ಹಾಗಾಗಿ ಈ ರಸಂ ಮಾಡ್ತಾ ಇದ್ದೀನಿ. ನೋಡಿ ಬೆಳ್ಳುಳ್ಳಿ ಇವಾಗ ಒಂದು ಬಿಡಿಸಿಟ್ಕೊಂಡು ಟೊಮೆಟೊ ಹೆಚ್ಚಿಟ್ಕೊತೀನಿ. ಆಮೇಲೆ ಮಾಡೋ ಪ್ರೊಸೆಸ್ ಈಸಿ, 10 ಮಿನಿಟ್ಸಿಗೆಲ್ಲ ಈ ರಸಂ ಆಗೋಗುತ್ತೆ. ಹುಣಸೆಹಣ್ಣು ರಸ ಬೇಕು, ನೆನೆಸಿಟ್ಟಿದ್ದೀನಿ. ಟೊಮೆಟೊ ಹೆಚ್ಚಿಟ್ಕೊಂಡಾಗಿದೆ, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನೋಡಿ ದಪ್ಪ ದಪ್ಪ ಇತ್ತು, ಅದಕ್ಕೆ ಹೆಚ್ಚಿಟ್ಕೊಂಡ್ರೆ ಈವನ್ ಆಗಿ ಬೇಯುತ್ತೆ ಅಂತ ಹುರಿಲಿಕ್ಕೆ ಬೇಕಲ್ವಾ. ನೆಕ್ಸ್ಟು ಅರಿಶಿನ ಪುಡಿ ಇಷ್ಟಿದ್ರೆ ಆಯಿತು, ಒಳ್ಳೆ ರಸಂ ರೆಡಿ ಆಗುತ್ತೆ. 4 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಜೀರಿಗೆ ಸ್ವಲ್ಪ ಹಾಕಬೇಕು, ಇಷ್ಟು ಹಾಕಲ್ಲ, ಸ್ವಲ್ಪ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಒಂದು 4 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾಯಲಿ, ಎಣ್ಣೆ ಕಾದಿದೆ, ಜೀರಿಗೆ ಹಾಕ್ಕೊಳ್ಳೋಣ. ಕಾಳುಮೆಣಸು, ಒಗ್ಗರಣೆಗೆ ಅಲ್ಲ ಇದು ಹುರಿಲಿಕ್ಕೆ ಕರಿಬೇವು ಹಾಕಿದ್ದೀನಿ, ಒಂದು 10 ಎಸಳು. ಖಾರಕ್ಕೆ ಬೇಕಾದಷ್ಟು ಬ್ಯಾಡಗಿ ಮೆಣಸು ಹಾಕಿದ್ದೀನಿ. ಇದು ಸ್ವಲ್ಪ ಹುರ್ಕೊಂಡು ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು.
ಬೆಳ್ಳುಳ್ಳಿ ಚೆನ್ನಾಗಿ ಹುರ್ಕೊಳ್ಬೇಕು. ಹಸಿ ಹಾಕ್ಬೋದು, ಆದರೆ ಅದಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ. ಈ ಥರ ಹುರ್ಕೊಂಡ್ರೇ ಚೆನ್ನಾಗಿರುತ್ತೆ. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ, ಬೆಳ್ಳುಳ್ಳಿ ಕೆಂಪಗಾಗೋವರೆಗೂ. ಸ್ವಲ್ಪ ಚಳಿಗಾಲ ಇವಾಗ, ತುಂಬ ಚಳಿಗೆ ನಮ್ಮ ಮೈ ಕೈಯೆಲ್ಲ ಬೆಚ್ಚಗಿಟ್ಕೊಳ್ಬೇಕಲ್ವಾ. ಹೊರಗಿಂದ ಎಷ್ಟು ಬೆಚ್ಚಗಿಟ್ಕೊಂಡ್ರೂ ಸಾಕಾಗಲ್ಲ, ಒಳಗೇನು ಬೆಚ್ಚಗಿರ್ಬೇಕು ಇವಾಗ. ಮತ್ತು ಶೀತ ಆಗುತ್ತೆ, ಜ್ವರ ಬರುತ್ತೆ, ವೆದರ್ ಬೇರೆ ಸರಿ ಇಲ್ಲ. ಹಾಗಾಗಿ ಈ ಥರ ಒಂದೊಂದು ರಸಂಗಳು ಮಾಡ್ಕೊಬೇಕು. ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು ಬೆಳ್ಳುಳ್ಳಿ ರಸಮ್ಮ. ಒಂದ್ಸರಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಸೂಪರಾಗಿ ಮಾಡ್ಬೋದು. ಬೆಳ್ಳುಳ್ಳಿ ಪರಿಮಳ ಬರಲಿಕ್ಕೆ ಶುರುವಾಗಿದೆ. ಲೋ ಫ್ಲೇಮ್ ಇಟ್ಟಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋಗ್ಬೇಕದು, ಅದಿದ್ರೆ ಚೆನ್ನಾಗಿರಲ್ಲ, ಒಬ್ಬೊಬ್ಬರು ಇಷ್ಟಪಡಲ್ಲ ಹಸಿ ವಾಸನೆ. ಹುರಿದಿದ್ದಾಗಿದೆ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ಆಗ ಇದು ತಣ್ಣಗಾಗಲಿ, ಅಷ್ಟರವರೆಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. 4 ಟೀ ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಹಾಕಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಚೆನ್ನಾಗಿ ಚಟಪಟ ಅಂತ ರೋಸ್ಟ್ ಆಗಿದೆ. ಆವಾಗ ಒಣಮೆಣಸಿನ್ಕಾಯಿ, ಕರಿಬೇವು ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಹುರಿದಿದ್ದಾಗಿದೆ ಅದು. ಇವಾಗ ಎಣ್ಣೆಗೇನೆ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಇದು ತೆಳು ಇದೆ ಪಾತ್ರೆ, ಹಾಗೆ ಸ್ವಲ್ಪ ಅರಿಶಿಣ ಪುಡಿನೂ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಅದು ಎಣ್ಣೆಗೆ ಅರಿಶಿಣ ಪುಡಿ ಹಾಕಿದರೆ ಒಳ್ಳೆ ಪರಿಮಳ ಇರುತ್ತೆ. ಇವಾಗ ಹೆಚ್ಚಿಟ್ಟ ಒಂದು ನಾಟಿ ಟೊಮೆಟೊ ಹಾಕಿದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಬೇಯಲಿ. ಜಾರಿಗೆ ಹಾಕೊಂಡು ನೈಸ್ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಮಿಕ್ಸ್ ಇದೆಯಲ್ಲ, ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಟೊಮೆಟೊ ಸ್ವಲ್ಪ ಬೆಂದಿದೆ, ಅರ್ಧ ಬೆಂದಿದೆ, ಇನ್ನು ಸ್ವಲ್ಪ ಬೇಯಬೇಕು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು ತೊಗೊಂಡಿದ್ದೀನಿ, ಒಳ್ಳೆ ರಸಂ ಮಾಡ್ತಾ ಇದ್ದೀನಿ. ಊಟಕ್ಕೆ ಒಂದು ಪಲ್ಯ ಇದ್ದರೆ ಸಾಕು, ಈ ರಸಂ ಇದ್ದರೆ ಸಾಕು, ಚೆನ್ನಾಗಿ ಊಟ ಸೇರುತ್ತೆ. ಜ್ವರ ಬಂದವರಿಗೆ, ಶೀತ ಆಗಿರುತ್ತಲ್ಲ, ತಲೆನೋವೆಲ್ಲ ಇರುತ್ತಲ್ಲ, ಹಾಗಾಗಿ ನಾನು ಇವತ್ತು ಮಾಡಿದ್ದೀನಿ, ಮನೇಲಿ ಮಾಡ್ಕೊಂಡಿದ್ದೀನಿ ರಸಮ್ಮು. ರುಬ್ಬಿದ ಮಿಕ್ಸ್ ಇದೆಯಲ್ಲ, ಇದನ್ನ ಇದಕ್ಕೆ ಆ್ಯಡ್ ಮಾಡೋಣ.
ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ವಿಡಿಯೋ ನೋಡ್ತಿರೋರು ಚಳಿಗಾಲಕ್ಕಂತೂ ಈ ಥರ ಒಂದೊಂದು ರಸಂ ಬೇಕೇ ಬೇಕಿರುತ್ತೆ. ನೋಡಿ, ರಸಂ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ, ಸೇರಿಸ್ಕೊಳ್ಳೋಣ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹುಣಸೆಹಣ್ಣು ರಸನೂ ಆ್ಯಡ್ ಮಾಡಬೇಕು. ಸ್ವಲ್ಪ ಇದು ಕುದಿ ಬರಬೇಕು ರಸಮ್. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಇಷ್ಟು ತಿಕ್ಕಿರಬಾರ್ದು. ಸುಮ್ಮನೆನೂ ಕುಡಿಬೋದು ಸ್ವಲ್ಪ, ಅಷ್ಟು ರುಚಿಯಾಗಿರುತ್ತೆ. ಒಂಚೂರು ಹುಣಸೆ ಹಣ್ಣು ರಸ ಸ್ವಲ್ಪ ಜಾಸ್ತಿ ಹಾಕಬೇಕು, ಚೂರು ಹುಳಿ ಮುಂದಿರಬೇಕು. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ಮೆಸೇಜ್ ಹಾಕಿ, ಕಮೆಂಟ್ ಬಾಕ್ಸಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವಾ, ತುಂಬ ಒಳ್ಳೇದು ಇದು, ಹೆಲ್ದಿ ರಸಮ್ ಅಂತ. ಕುದೀಲಿ, ಅಷ್ಟೊತ್ತಿಗೆ ಹುಣಸೆ ಹಣ್ಣು ಗಿವ್ಚಿಟ್ಕೊಳ್ತೀನಿ. ರಸಮ್ಮು ಕುದಿ ಬರ್ಲಿಕ್ಕೆ ಶುರುವಾಗಿದೆ. ಈ ರಸಮ್ ಜೊತೆ ಇನ್ನೇ ಒಂದು ಪಲ್ಯನೂ ಮಾಡ್ಕೋಬೋದು, ಇಲ್ಲಾಂದರೆ ಸಂಡಿಗೆ ಮೆಣಸು ಹಪ್ಪಳ ಇದ್ದರೆ ಅಷ್ಟೇ ಸಾಕು. ಚೆನ್ನಾಗಿ ಒಂದು ಕುದಿ ಕುದೀಲಿ. ನೆಕ್ಸ್ಟು ಇದಕ್ಕೆ ಹುಣಸೆ ಹಣ್ಣು ಆ್ಯಡ್ ಮಾಡೋಣ. ಕುದಿಬೇಕು ಒಂದ್ಸರಿ, ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಆಹಾ, ಹುಣಸೆ ಹಣ್ಣು ಆ್ಯಡ್ ಮಾಡೋಣ. ಒಂಚೂರು ಹುಳಿ ಮುಂದಿದ್ರೆ ತುಂಬ ಚೆನ್ನಾಗಿರುತ್ತೆ ಈ ರಸಮ್ಮ.
10-15 ನಿಮಿಷಕ್ಕೆಲ್ಲ ಈ rasam ರೆಡಿ ಆಗುತ್ತೆ. ನಾವು ಟೊಮೆಟೊ ಹೆಚ್ಕೋಬೇಕು, ಬೆಳ್ಳುಳ್ಳಿ ಬಿಡಿಸ್ಕೋಬೇಕು, ರುಬ್ಕೋಬೇಕು, ಹುರ್ಕೊಳ್ಬೇಕು ಅಂತೆಲ್ಲ ಹೇಳುವಾಗ ಒಂದು 15 ನಿಮಿಷ ಹಾಗೆ ಆಗುತ್ತೆ. ಸೂಪರ್ rasam ರೆಡಿಯಾಗಿದೆ. rasam ಚೆನ್ನಾಗಿ ಕುದೀತಾ ಇದ್ದ ಹಾಗೆ ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಇವಾಗ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ನಲ್ಲ ಅದು ಹಾಕೋಣ. ಸೂಪರಾಗಿ ಬೆಳ್ಳುಳ್ಳಿ rasam ರೆಡಿ ಮಾಡಿದ್ದೀನಿ. ಇದ್ರ ಜೊತೆ ಒಂದು ಹಪ್ಪಳ, ಸಂಡಿಗೆ ಮೆಣಸಿದ್ರೆ ಅಷ್ಟೇ ಸಾಕು, ಇನ್ನೇನು ಹೆಚ್ಚಿಗೆ ಏನೂ ಬೇಕಿಲ್ಲ. ಒಳ್ಳೆ rasam ಮಾಡಿದ ಮೇಲೆ ಒಂದೆರಡು ಹಪ್ಪಳ ಇರಲೇಬೇಕಲ್ವ. ಎಣ್ಣೆ ಕಾಯಿಲಿಕ್ಕೆ ಇಟ್ಟಿದ್ದೀನಿ. ಸಂಡಿಗೆ ಮೆಣಸು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಳಿಗಾಲದಲ್ಲಿ ಈ ರೀತಿಯೆಲ್ಲ rasam ಮಾಡಿಕೊಂಡ್ರೇ ಅದು ವಿಶೇಷದ ಊಟ ಅಂತ ಆಗುತ್ತೆ. ನಮ್ಮ ಹೆಲ್ತಿಗೆ ಬೇಕಾದಂಗೆ ನಾವು ನೋಡ್ಕೊಳ್ಬೇಕಲ್ವಾ. ಓಹೋ, ಹಾಯ್ ಹಾಯ್, ಸಂಡಿಗೆ ಮೆಣಸು ರೆಡಿ ಆಯಿತು. ವಿಶೇಷವಾದ ಬೆಳ್ಳುಳ್ಳಿ rasam ರೆಡಿಯಾಗಿ ಊಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ನಮ್ಮ ಹೆಲ್ತಿಗೂ ತುಂಬ ಒಳ್ಳೆಯದು. ಹಪ್ಪಳ ಸಾಕು ಇಷ್ಟೇ. ಒಂದು ಸಂಡಿಗೆ ಮೆಣಸು, ಈರುಳ್ಳಿ ಬೇಕಾದರೆ ಆಪ್ಷನಲ್ಲು ನೋಡಿ.
Respect you all. Take care. See you in next video.